ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಮನಗೂಳಿ ಗ್ರಾಮದಲ್ಲಿ ಆಗಿರುವಂಥ ಬ್ಯಾಂಕ್ ರಾಬರಿ ಕೇಸ್. ನೋಡಿ, ಬ್ಯಾಂಕ್ ಅಂದ್ರೆ ಜನರ ನಂಬಿಕೆ, ಲಾಕರ್ ಅಂದ್ರೆ ಜೀವನದ ಸಂಪತ್ತು. ಆದರೆ ಈ ಬಾರಿ ನಂಬಿಕೆಯನ್ನು ಬಳಸಿ ನಡೆದಿರುವ ಒಂದು ಇತಿಹಾಸದಲ್ಲಿಯೇ ದೊಡ್ಡ ದರೋಡೆ ಇದು. ಬೇರೆ ಯಾರೂ ಅಲ್ಲ, ಬ್ಯಾಂಕ್ನಲ್ಲೇ ಕೆಲಸ ಮಾಡಿದವರು. ಚಿನ್ನ, ಕೋಟಿ ಕೋಟಿ ಮೌಲ್ಯದ ನಗದು ಲಾಕರ್ನೊಳಗೆ ಎಲ್ಲವೂ ಕೆಲವೇ ಗಂಟೆಗಳಲ್ಲಿ ಕಳೆದು ಹೋಯಿತು. ಇದು ಕರ್ನಾಟಕದ ಮೊಟ್ಟ ಮೊದಲ ಇನ್ಸೈಡರ್ locker robbery. ಕೇವಲ ಕಳ್ಳತನವಲ್ಲ, ಇದೊಂದು ಸಂಘಟಿತ ಕ್ರಿಮಿನಲ್ ದಾಳಿಯ ಕತೆ. ಈ ಪ್ರಕರಣ ನಡೆದಿದ್ದು ವಿಜಯಪುರ ಜಿಲ್ಲೆ ಮನಗೂಳಿ ಎಂಬ ಸ್ಥಳದಲ್ಲಿ. ಈ ಘಟನೆ ಆಗಿದ್ದು ವಿಜಯಪುರ ಜಿಲ್ಲೆ ಮನಗೂಳಿ ಎಂಬ ಸ್ಥಳದಲ್ಲಿ. ಕೆನರಾ ಬ್ಯಾಂಕ್ 2025. 58 ಕಿಲೋ ಚಿನ್ನ, 53 ಕೋಟಿಗೂ ಹೆಚ್ಚು ಮೌಲ್ಯ, ಡೂಪ್ಲಿಕೇಟ್ ಕೀ, CCTV ಕತ್ತರಣೆ, ಆಂತರಿಕ ಮಾಹಿತಿ, ಮಾಂತ್ರಿಕ ನಾಟಕ ಎಲ್ಲ ಸೇರಿ ಇದು ಸಿನಿಮಾವನ್ನೇ ಮೀರಿಸುವಷ್ಟು ನಿಜವಾದ ಘಟನೆ. ಆದ್ದರಿಂದ ವಿಡಿಯೋನ ಕೊನೆಯವರೆಗೆ ನೋಡಿ, ಸರಳವಾಗಿ ಅಚ್ಚ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ. ಘಟನೆ ಯಾವಾಗ, ಎಲ್ಲಿ ನಡೆಯಿತು? ಸ್ಥಳ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಮನಗೂಳಿ ಗ್ರಾಮದಲ್ಲಿರುವ ಕೆನರಾ ಬ್ಯಾಂಕ್. ಇದು ಒಂದು ಗ್ರಾಮಾಂತರ ಪ್ರದೇಶದಲ್ಲಿರುವ ಶಾಖೆ. ಹೆಚ್ಚು ಜನರು ಲಾಕರ್ ಸೇವೆ ಬಳಸುತ್ತಿದ್ದ ಶಾಖೆ ಆಗಿರುತ್ತೆ ಇದೊಂದು. ಇನ್ನು ಈ ಘಟನೆ ನಡೆದ ಸಮಯ 2025 ಮೇ 23ರಿಂದ 25ರ ಮಧ್ಯರಾತ್ರಿ ನಡುವೆ. ಈ ಸಮಯದಲ್ಲಿ ಬ್ಯಾಂಕ್ 3 ದಿನ ರಜೆ ಇದ್ದ ಕಾರಣ ಯಾವುದೇ ಸಿಬ್ಬಂದಿ ಅಥವಾ ಗ್ರಾಹಕ ಆ ಸ್ಥಳಕ್ಕೆ ಬಾರದಿದ್ದ ಕಾರಣ ರಾತ್ರಿ ವೇಳೆ ಬ್ಯಾಂಕ್ ಮುಚ್ಚಿದ ನಂತರ ಅವರು ದರೋಡೆ ಮಾಡಿದ್ದು ಯಾರೊಬ್ಬರಿಗೂ ಗೊತ್ತಾಗದಂತೆ ಕಾರ್ಯಾಚರಣೆ ನಡೆಸಲಾಗುತ್ತದೆ. ಎಷ್ಟು ಚಿನ್ನ ಮತ್ತು ಹಣ ಕದಿಯಲಾಗಿದೆ? ದರೋಡೆಯು ಪ್ರಮುಖವಾಗಿ ಲಾಕರ್ಗಳನ್ನೇ ಗುರಿಯಾಗಿಟ್ಟುಕೊಂಡು ಹೀಗೆ ಅವರು ಬ್ಯಾಂಕ್ನ ಗ್ರಾಹಕರಿಗೆ ಸೇರಿದ ಒಟ್ಟು 58.97 ಕಿಲೋಗ್ರಾಂ ಚಿನ್ನವನ್ನು ಕದ್ದಿದ್ದಾರೆ. ಈ ಚಿನ್ನದ ಮೌಲ್ಯವು ಅಂದಾಜು 53 ಕೋಟಿ 26 ಲಕ್ಷ. ಲಾಕರ್ನಿಂದ ಮಾತ್ರವಲ್ಲದೆ ಬ್ಯಾಂಕ್ನ ಇತರ ಡ್ರಾಲಿದ್ದ 5,20,000 ನಗದು ಹಣವನ್ನು ಕದ್ದಿದ್ದಾರೆ ಅಂತ ಪೊಲೀಸರು ತನಿಖೆಯಲ್ಲಿ ಹೇಳಿದ್ದಾರೆ. ಈ ದರೋಡೆ ಇಂದಿಗೂ ಕರ್ನಾಟಕದ ಇತಿಹಾಸದಲ್ಲಿ ಅತಿ ದೊಡ್ಡ ಬ್ಯಾಂಕ್ ದರೋಡೆಗಳಲ್ಲಿ ಒಂದಾಗಿದ್ದು, ಭದ್ರತಾ ವ್ಯವಸ್ಥೆಗಳಲ್ಲಿನ ದೋಷಗಳು ಬಹಿರಂಗಪಡಿಸಿದೆ. ಈ ದರೋಡೆ ಅತ್ಯಂತ ಯೋಜಿತ, ಪ್ಲಾನೆಡ್ ಆಗಿತ್ತು. ಆರೋಪಿಗಳು ಬ್ಯಾಂಕ್ನೊಳಗೆ ಮಾಹಿತಿ, ಕೆಲಸದ ಸಮಯಗಳು ಮತ್ತು ಭದ್ರತಾ ವ್ಯವಸ್ಥೆಗಳನ್ನೆಲ್ಲ ತಿಳಿದುಕೊಂಡು ತಂತ್ರ ರೂಪಿಸಿದ್ದರು. ಅವರು ನಾಲ್ಕು ಪ್ರಮುಖ ವಿಧಾನಗಳನ್ನು ಬಳಸಿದ್ದರು. ಅಂದರೆ ಡೂಪ್ಲಿಕೇಟ್ ಕೀ. ಪೂರ್ವ ಬ್ಯಾಂಕ್ ಮ್ಯಾನೇಜರ್ ಆದ ವಿಜಯಕುಮಾರ್ ಮಿರಿಯಾಳ್ ಲಾಕರ್ಗಳ ಕೀಗಳನ್ನು ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದ. ಬ್ಯಾಂಕ್ನಿಂದ ವರ್ಗಾವಣೆಯಾಗುವ ಮುನ್ನ ಅವನು ಲಾಕರ್ಗಳ ಡೂಪ್ಲಿಕೇಟ್ ಕೀ ಪ್ರತಿ ಕೀಲಿ ತಯಾರಿಸಿಕೊಂಡ. ಇದೇ ಕೀಲಿಗಳನ್ನು ಬಳಸಿ ಲಾಕರ್ಗಳನ್ನು ಸುಲಭವಾಗಿ ಓಪನ್ ಮಾಡಿದರು. ಯಾವುದೇ ತೋರಿಕೆ ಒತ್ತಡವಿಲ್ಲದೆ ಸುಲಭವಾಗಿ ಓಪನ್ ಮಾಡ್ತಾರೆ. ಇನ್ನು ಬ್ಯಾಂಕ್ನೊಳಗಿನ CCTV ಕ್ಯಾಮೆರಾಗಳನ್ನು ಮನಬಂದ ದಿಕ್ಕಿಗೆ ತಿರುಗಿಸಿ ಹಾಕಲಾಗಿತ್ತು. ಅಂದರೆ ಕ್ಯಾಮೆರಾಗಳು ಲಾಕರ್ ಭಾಗವನ್ನು ಅಥವಾ ದರೋಡೆಯ ಕ್ರಿಯೆಯನ್ನು ರೆಕಾರ್ಡ್ ಮಾಡದಂತೆ ಮಾಡಿದ್ದರು. ಇದರಿಂದಾಗಿ ಘಟನೆ ನಡೆದ ಯಾವುದೇ ದೃಶ್ಯಗಳು ಕಾದಿರಲಿಲ್ಲ. ಇನ್ನು ವಿದ್ಯುತ್ ಕಟ್. ದರೋಡೆಯ ದಿನ ಬ್ಯಾಂಕ್ ಶಾಖೆಯ ವಿದ್ಯುತ್ ಸಂಪರ್ಕವನ್ನು ಕಟ್ ಮಾಡಲಾಗಿತ್ತು. ಇದರಿಂದ CCTV lights, burglar alarm system ಎಲ್ಲವೂ ನಿಲ್ಲಿಸಿ ಹಾಕಿದ್ದರು. ಇದು ಒಳಜ್ಞಾನ, ಇನ್ಸೈಡರ್ ನಾಲೆಡ್ಜ್ ಬಳಸಿ ಮಾಡಿದ ಕೆಲಸವಾಗಿದ್ದು, ಬ್ಯಾಂಕ್ ವ್ಯವಸ್ಥೆಯಲ್ಲಿನ ನಿಜವಾದ ಸಮಸ್ಯೆಯನ್ನು ತೋರಿಸುತ್ತದೆ. ಅಷ್ಟೇ ಅಲ್ಲದೆ ಇವರು ಬ್ಲ್ಯಾಕ್ ಮ್ಯಾಜಿಕ್ ಐಟಮ್ಸ್, ತಂತ್ರ ಮಂತ್ರ ನಾಟಕ ಮಾಡ್ತಾರೆ. ಅಂದ್ರೆ ದರೋಡೆಯ ನಂತರ ಸ್ಥಳದಲ್ಲಿ ಅರಿಶಿನ, ಕುಂಕುಮ, ಹಾಲು, ನಿಂಬೆ ಮತ್ತು ಇತರ ಪೌರಾಣಿಕ ವಸ್ತುಗಳನ್ನು ನೀಡಲಾಗಿದೆ. ಅಂದ್ರೆ ಇವು ನೋಡಿ ಜನರಲ್ಲಿ ಇದು ಕದಿಯಲಿಲ್ಲ, ಯಾರೋ ಜಾದು ತಂತ್ರ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಎಂಬ ಅನುಭವ ಮೂಡಬೇಕೆಂಬ ಉದ್ದೇಶದಿಂದ ಆಗಿರಬಹುದು. ಜನರ ಗಮನವನ್ನು ದರೋಡೆಯ ಯುಗದಿಂದ ತಿರುಗಿಸಲು ಈ ತಂತ್ರ ಮಂತ್ರ ನಾಟಕವನ್ನು ಮಾಡಲಾಗಿರಬಹುದು ಅಲ್ವಾ? ಮತ್ತು ಈ ದರೋಡೆಯಿಂದ ಕಾರ್ಯನಿರ್ವಹಿಸಿದ್ದ ಮೂವರು ಪ್ರಮುಖ ಆರೋಪಿಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ವಿಜಯಕುಮಾರ್ ಮಿರಿಯಾಳ್, ಪದವಿ, ಮನಗೂಳಿ ಶಾಖೆಯ ಹಳೆಯ ಬ್ಯಾಂಕ್ ಮ್ಯಾನೇಜರ್. ತನಿಖೆಯಲ್ಲಿ ಬಹುಮುಖ್ಯ ಆರೋಪಿಯಾಗಿರುವವನು. ಕೀಲಿಗಳ ಪ್ರತಿ ಡೂಪ್ಲಿಕೇಟ್ ಕೀ ತಯಾರಿಸಿ ಲಾಕರ್ಗಳನ್ನು ತೆರೆಯುವ ಪ್ರಮುಖ ಪಾತ್ರ ವಹಿಸಿದ್ದ. ಬ್ಯಾಂಕ್ನ ನಿಯಮ ವ್ಯವಸ್ಥೆ, CCTV ಪ್ಲೇಸ್ಮೆಂಟ್, ಲಾಕರ್ ವ್ಯವಸ್ಥೆ ಎಲ್ಲದರ ಕುರಿತು ಅವನಿಗೆ ಒಳಜ್ಞಾನವಿತ್ತು. ಅವನು ಮೇ 9ರಂದು ವರ್ಗಾವಣೆಯಾದರು. ಬ್ಯಾಂಕ್ ಲಾಕರ್ಗಳ ಕೀ ಡೂಪ್ಲಿಕೇಟ್ ಆಗಿ ಸಿದ್ಧ ಮಾಡಿದ್ದ. ತನಿಖೆಯ ಪ್ರಕಾರ ಅವನು ದರೋಡೆಯ ಮಾಸ್ಟರ್ ಮೈಂಡ್ ಎನ್ನಬಹುದು. ಇನ್ನು ಇನ್ನೊಬ್ಬ ಚಂದ್ರಶೇಖರ್ ನೆರೆಲ್ಲ, ವಿಜಯಕುಮಾರನ ಆಪ್ತ ಸ್ನೇಹಿತ ಮತ್ತು ಸಹಚರ. ದರೋಡೆಗಾಗಿ ಪ್ಲಾನ್ ರೂಪಿಸಿದವನು. ಯಾವ ದಿನ ಯಾವ ಸಮಯದಲ್ಲಿ ನುಗ್ಗಬೇಕೆಂಬ, ಹೇಗೆ ವಿದ್ಯುತ್ ಕಟ್ ಮಾಡಬೇಕು ಇತ್ಯಾದಿ ತಂತ್ರ ರೂಪಿಸಿದವನು. ಸ್ಥಳದಲ್ಲಿ ಸುತ್ತಾಡುವ ಮಾದರಿಗಳನ್ನು ನೋಡದಂತೆ ಸಿಸಿಟಿವಿಗೆ ಹೇಗೆ ತಪ್ಪಿಸಿಕೊಳ್ಳುವುದು ಎಂಬುದರಲ್ಲಿ ಪರಿಣಿತನಾಗಿದ್ದ. ಅಲ್ಲದೆ ತಂತ್ರ ಮಂತ್ರದ ಕಲ್ಪನೆ ಇಡುವ ಯೋಗ್ಯತೆ ಕೂಡ ಅವನದಾಗಿರಬಹುದು, ಜನರ ಗಮನ ಬೇರೆಡೆಗೆ ತಿರುಗಿಸಲು. ಇನ್ನೊಬ್ಬ ಸುನೀಲ್ ಮೋಕ, ಇವರಿಬ್ಬರ ಜೊತೆಗೆ ದೂರದ ಸಂಬಂಧದ ಸಹಚರ ಅಥವಾ ಸ್ನೇಹಿತ. ದರೋಡೆ ವೇಳೆ ಆಕೃತಿಯಾಗಿದ್ದ, ನೇರವಾಗಿ ಘಟನೆ ಸ್ಥಳದಲ್ಲಿದ್ದ ಮತ್ತು ಲಾಕರ್ಗಳ ಚಿನ್ನ ಸಂಗ್ರಹಿಸಲು ಸಹಾಯ ಮಾಡಿದವನು. ದರೋಡೆಯ ನಂತರ ಸ್ಥಳದಿಂದ ಹೊರಡುವಾಗ ಹುಬ್ಬಳ್ಳಿಗೆ ಹೋಗಿದ್ದಾನೆ ಎಂದು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಪೊಲೀಸರು ಸುನೀಲ್ನಿಂದ ಚಿನ್ನದ ಒಂದು ಭಾಗ ಮರುಪಡೆದಿದ್ದಾರೆ. ಮತ್ತು ಈ ಮೂವರನ್ನು ಪೊಲೀಸರು 2025ರ ಜೂನ್ 27, 28ರಂದು ಬಂಧಿಸಿದ್ದಾರೆ. ವಿಚಾರಣೆಯ ಪ್ರಕಾರ ಈ ಮೂವರು ಬಹುದಿನಗಳಿಂದ ಯೋಜನೆ ರೂಪಿಸಿದ್ದರು. ಬ್ಯಾಂಕ್ನ ಒಳ ಮಾಹಿತಿ, ತಾಂತ್ರಿಕ ಜ್ಞಾನ, ಸ್ಥಳದ ಬಗೆಗೆ ತಿಳುವಳಿಕೆ ಇವರಿಗಿತ್ತು. ಇನ್ನು ಹೆಚ್ಚಿನ ಆರೋಪಿಗಳು ಇರಬಹುದು ಎಂಬ ಅನುಮಾನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಇದು ಮೂವರು ಆರೋಪಿಗಳ ವ್ಯಕ್ತಿಗತ ಹಿನ್ನೆಲೆ, ಪಾತ್ರ ಮತ್ತು ತನಿಖೆಯಲ್ಲಿ ಅವರ ಪಾತ್ರ ಸ್ಪಷ್ಟವಾಗಿ ವಿವರಿಸುತ್ತದೆ. ಇನ್ನು ಪೊಲೀಸರ ತನಿಖೆ ಹೇಗೆ ನಡೆಯಿತು? ಈ ದರೋಡೆಯ ಬಳಿಕ ಕರ್ನಾಟಕದ ಪೊಲೀಸ್ ಇಲಾಖೆ ತಕ್ಷಣವೇ ಗಂಭೀರ ತನಿಖೆಗೆ ಕೈ ಹಾಕಿತ್ತು. ಏಕೆಂದರೆ ಇದು ಇತಿಹಾಸದಲ್ಲಿ ಅಪರೂಪದ ಮತ್ತು ಅತಿ ದೊಡ್ಡ ಬ್ಯಾಂಕ್ ದರೋಡೆಗಳಲ್ಲಿ ಒಂದಾಗಿದೆ. ಸ್ಪೆಷಲ್ ಟೀಮ್ ರಚನೆ. ವಿಜಯಪುರ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ನೇತೃತ್ವದಲ್ಲಿ 8 ವಿಭಿನ್ನ ವಿಶೇಷ ತಂಡಗಳನ್ನು ರಚಿಸಲಾಯಿತು. ಈ ತಂಡಗಳಲ್ಲಿದ್ದವರು IT ತಜ್ಞರು, cyber expert, CCTV footage analysts, ಹೊಂದಾಣಿಕೆ ತಂಡ, ಫೀಲ್ಡ್ ಇನ್ವೆಸ್ಟಿಗೇಷನ್, ಕಾನೂನು ಬುದ್ಧಿವಂತರು, legal intel unit. Car track ಮಾಡಿದ ವಿಧಾನ. ಹುಬ್ಬಳ್ಳಿನಲ್ಲಿ ಕ್ಲೂ. ಪೊಲೀಸರು ಘಟನಾ ಸ್ಥಳದಲ್ಲಿ ಸುತ್ತಮುತ್ತದ CCTV ದೃಶ್ಯಾವಳಿಗಳನ್ನು ಪರಿಶೀಲಿಸಿದರು. ಅಲ್ಲಿಂದ ಇಬ್ಬರು ಆರೋಪಿಗಳು ಹುಬ್ಬಳ್ಳಿ ಕಡೆಗೆ ಹೊರಟಿರುವ ಕಾರನ್ನು ಬಳಕೆ ಮಾಡಿದ್ದರು. ಆ ಕಾರನ್ನು GPS, toll gate footage ಮತ್ತು ಬಿಲ್ ಡಾಟಾ ಮೂಲಕ ಟ್ರ್ಯಾಕ್ ಮಾಡಲಾಯಿತು. ಕೊನೆಗೆ ಹುಬ್ಬಳ್ಳಿ ನಗರದ ಒಂದು ಲಾಡ್ಜ್ ಬಳಿ ಅವರ ಚಲನವನ್ನು ದೃಢಪಡಿಸಿದರು. ಜೂನ್ 27, 28ರಂದು ಬಂಧನ, ಅರೆಸ್ಟ್ ಪ್ರೊಸೆಸ್. ಸಾಕ್ಷ್ಯಾಧಾರಗಳು ಸ್ಪಷ್ಟವಾದ ನಂತರ ಜೂನ್ 27 ಹಾಗೂ 28ರಂದು ಪ್ರಮುಖ ಆರೋಪಿಗಳನ್ನು ಪೊಲೀಸರು ಬಂಧಿಸಿದರು. ಬಂಧಿತರು ಬಂದು ವಿಜಯಕುಮಾರ್ ಮಿರಿಯಾಳ್, ಹಿಂದಿನ ಬ್ಯಾಂಕ್ ಮ್ಯಾನೇಜರ್; ಚಂದ್ರಶೇಖರ್ ನೇರಲ, ಪ್ಲಾನಿಂಗ್ ಮತ್ತು ಕಾರ್ಯಚಟುವಟಿಕೆಗಾರ; ಸುನೀಲ್ ಮೋಕ, ದರೋಡೆಯಲ್ಲಿ ಭಾಗವಾಗಿದ್ದವನು. ಬಂಧನದ ವೇಳೆ ಪೊಲೀಸರು ಚಿನ್ನದ ಒಂದು ಭಾಗ ವಶಪಡಿಸಿಕೊಂಡರು ಮತ್ತು ಲಾಕರ್ ಕೀ, ಕಾರ್ ಮತ್ತು ಮೊಬೈಲ್ಗಳು ತಪಾಸಣೆಗಾಗಿ ವಶಕ್ಕೆ ಪಡೆದರು. ಇಲ್ಲಿಂದ ಕತೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗುತ್ತೆ, ಸರಿಯಾಗಿ ಕೇಳಿಸಿಕೊಳ್ಳಿ. ಪೊಲೀಸರು ತಂತ್ರಮಂತ್ರವನ್ನು ನಂಬಿಸೋಕೆ ಆಗೋಲ್ಲ. ನಿಜವಾದ ಕಳ್ಳತನದ ಸುಳಿವುಗಳು ಎಲ್ಲಿಂದ ಬಂದಿದೆ ಎಂಬುದನ್ನು ವಿವರವಾಗಿ ಅನ್ವೇಷಿಸಿದರು.
IT ತಂಡಗಳು ಬ್ಯಾಂಕ್ ಸರ್ವರ್ ಆಕ್ಸೆಸ್ ಕೂಡ ಚೆಕ್ ಮಾಡಿದ್ದು, ಒಳ ಸಹಾಯವಿದೆಯೇ ಎಂದು ಪರಿಶೀಲನೆ ನಡೆಯುತ್ತಿದೆ. ಇನ್ನು ಸರಳವಾಗಿ ಹೇಳಬೇಕಂದ್ರೆ, ತನಿಖೆಯ ಪ್ರಮುಖ ಹಂತಗಳು: ಎಂಟು ವಿಶೇಷ ತಂಡ ರಚನೆ, ಹಲವು ಕೋನಗಳಿಂದ ತನಿಖೆ, Call track, CCTV, GPS, toll free data, ಹುಬ್ಬಳ್ಳಿಯಲ್ಲಿ ಲಾಡ್ಜ್ನಲ್ಲಿ ಕಾರ್ಯಾಚರಣೆ, ಜೂನ್ 27, 28ರಂದು ಮೂವರು ಆರೋಪಿಗಳ ಬಂಧನ, ಚಿನ್ನದ ಭಾಗ, ಕೀ, ಮೊಬೈಲ್ಗಳು ವಶಪಡಿಸಿಕೊಳ್ಳುವುದು. ಇದು ಪೊಲೀಸರು ಎಷ್ಟು ತಂತ್ರಾತ್ಮಕವಾಗಿ ಕಾರ್ಯನಿರ್ವಹಿಸಿದ್ದಾರೆ ಎಂಬುದಕ್ಕೆ ಸ್ಪಷ್ಟ ಉದಾಹರಣೆಯಾಗಿದೆ. ಈಗಿನ ಸ್ಥಿತಿ. ಪ್ರಸ್ತುತ ತನಿಖಾ ಸ್ಥಿತಿಗತಿ: ದೊಡ್ಡ ಪ್ರಮಾಣದ ಚಿನ್ನ ಕದ್ದುಕೊಳ್ಳಲಾಗಿದೆ. ತನಿಖೆಯಿಂದ ಬಂದ ಮಾಹಿತಿ ಏನೆಂದರೆ, ಎಲ್ಲ ಚಿನ್ನ ಇನ್ನೂ ಸಿಕ್ಕಿಲ್ಲ. ಈಗಿನ ತನಿಖಾ ಸ್ಥಿತಿಯು: ಬಂಧಿತ ಆರೋಪಿಗಳಿಂದ ಒಟ್ಟು 10.5 ಕಿಲೋಗ್ರಾಂ ಚಿನ್ನವನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಮೌಲ್ಯ ಅಂದಾಜು 9ರಿಂದ 10 ಕೋಟಿ ರೂಪಾಯಿ ಮೌಲ್ಯದ ಚಿನ್ನ ಸಿಕ್ಕಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಈ ಚಿನ್ನವನ್ನು ಸುನೀಲ್ ಮೋಕಾದ್ ಮತ್ತು ಇತರ ಆರೋಪಿಗಳ ಬಳಿ ಅಥವಾ ಅವರ ತಾತ್ಕಾಲಿಕ ವಾಸಸ್ಥಳಗಳಿಂದ ಜಪ್ತಿ ಮಾಡಲಾಗಿದೆ. ಇನ್ನು ಹೆಚ್ಚಿನ ಚಿನ್ನ ಬೇರೆಡೆ ಇರಬಹುದು. ಅಂದರೆ ದರೋಡೆಯ ಮೊತ್ತ ಅಂದಾಜು 58.97 ಕಿಲೋಗ್ರಾಂ ಚಿನ್ನ, ಸುಮಾರು 50 ಕೋಟಿ ರೂಪಾಯಿ ಮೌಲ್ಯ. ಇದರಲ್ಲಿ 10.5 ಕಿಲೋ ಮಾತ್ರ ಸಿಕ್ಕಿದೆ. ಅಂದರೆ ಅದರಷ್ಟು ಸುಮಾರು 48 ಕಿಲೋಗ್ರಾಂ ಚಿನ್ನ ಇನ್ನೂ ಪತ್ತೆಯಾಗಿಲ್ಲ. ಪೊಲೀಸರು ಶಂಕಿಸುತ್ತಿದ್ದಾರೆ, ಚಿನ್ನವನ್ನು ಬೇರೆ ಬೇರೆ ವ್ಯಕ್ತಿಗಳ ಬಳಿ ಹಂಚಿರಬಹುದು, ಇತರ ಕಡೆಗಳಿಗೆ ಮರು ಮಾರಾಟ ಮಾಡಿರಬಹುದು ಅಥವಾ ಅಡಗಿಸಿಟ್ಟಿರಬಹುದು. ಕೆಲವು ಪರಾರಿ ಸಹಚರ, ಮಿಡಲ್ ಮ್ಯಾನ್ ಇದ್ದಿರಬಹುದು ಎಂದು ಶಂಕೆ ಇದೆ. ಈ ತನಿಖೆ ಇನ್ನೂ ಮುಕ್ತಾಯವಾಗಿಲ್ಲ. ಪೊಲೀಸರು ಹೇಳುವಂತೆ ಪ್ರಕರಣದ ಪಾರ್ಟ್ 2 ಎಂದರೆ ಇನ್ನೂ ಅನಾವೃತವಾಗಬೇಕಿರುವ ಬಾಕಿ ಶಂಕಿಗಳನ್ನು ಹಿಡಿಯುವುದು. ಇನ್ನು ಕೆಲವು ತಂತ್ರಗಾರರು, ಮಿಡಲ್ ಮ್ಯಾನ್ ಅಥವಾ ಗೋಲ್ಡ್ ರಿಸೀವರ್ಸ್ ಹುಡುಕಬೇಕಿದೆ. ಪೊಲೀಸರ ಮೇಲೆ ಈಗ ಚಿನ್ನದ ಸಂಪೂರ್ಣ ಮರುಪಡೆಯುವ ಮತ್ತು ಉಳಿದ ಆರೋಪಿಗಳನ್ನು ಹಿಡಿಯುವ ಒತ್ತಡ ಇದೆ. ಜನರು ಎಚ್ಚರಿಕೆಯಿಂದ ಇರುವುದು ಅವಶ್ಯಕತೆ. ಈ ಪ್ರಕರಣವು ನಮಗೆ ಒಂದು ದೊಡ್ಡ ಎಚ್ಚರಿಕೆ ಗಂಟೆಯಾಗಿದೆ. ಬ್ಯಾಂಕ್ ಎಂಬುದು ಭದ್ರತೆಗಾಗಿ ನೆಮ್ಮದಿಯ ಸ್ಥಳ ಅನ್ನೋ ನಂಬಿಕೆ ಈಗ ಪರೀಕ್ಷೆಗೆ ಒಳಪಟ್ಟಿದೆ. ಹಾಗಾಗಿ ಲಾಕರ್ ಇಡುವವರು, ಬ್ಯಾಂಕ್ ಸಿಬ್ಬಂದಿ ಮತ್ತು ಬ್ಯಾಂಕ್ ವ್ಯವಸ್ಥಾಪಕರು ಎಲ್ಲ ಈ ವಿಷಯದಲ್ಲಿ ಜಾಗರೂಕರಾಗಿರಬೇಕಿದೆ. ಲಾಕರ್ ಇಡುವ ಗ್ರಾಹಕರಿಗೆ: ನಿಮ್ಮ ಲಾಕರ್ ಬಗ್ಗೆ ಗಮನವಿರಲಿ. ಲಾಕರ್ ಬಳಕೆ ನಂತರ ಕೆಲವು ನೋಟ್ಸ್, ಫೋಟೋ ಅಥವಾ ಬ್ಯಾಲೆನ್ಸ್ ಪರಿಶೀಲಿಸಿ ಇರಲಿ. ಬೇರೆ ಯಾರಾದರೂ ಲಾಕರ್ ಕೀಗೆ ಆಕ್ಸೆಸ್ ಹೊಂದಿದ್ದರೆ ಕೂಡಲೇ ಬ್ಯಾಂಕಿಗೆ ಮಾಹಿತಿ ನೀಡಿ. ಲಾಕರ್ ಕೀ ಮ್ಯಾನೇಜ್ಮೆಂಟ್ ಮೇಲೆ ಕಟ್ಟುನಿಟ್ಟಾದ ನಿಯಮಗಳಿರಲಿ. ಡೂಪ್ಲಿಕೇಟ್ ಕೀ ಇದ್ದರೆ ಧ್ವಂಸ ಅಥವಾ ದಾಖಲೆ ಅಗತ್ಯ. CCTV ಆಡಿಟ್ ಪ್ರತಿ ತಿಂಗಳು ಅಥವಾ ಕ್ವಾರ್ಟರ್ಗೊಮ್ಮೆ ಮಾಡಬೇಕು. ಎಲ್ಲ ಕ್ಯಾಮೆರಾ ಸರಿಯಾಗಿ ಕೆಲಸ ಮಾಡ್ತಿದೆಯಾ ಎಂಬ ಪರೀಕ್ಷೆ ಅಗತ್ಯ. ಶಾಖೆಗಳಲ್ಲಿ 24/7 surveillance and automatic alert ವ್ಯವಸ್ಥೆ ಬರುವಂತೆ ನೋಡಬೇಕು. ಹಾಗೆ insider job ತಡೆಯಲು ಕಡ್ಡಾಯ ಕ್ರಮಗಳು ಬೇಕು. ಲಾಕರ್ ಆಕ್ಸೆಸ್ ಇರುವ ಸಿಬ್ಬಂದಿಗೆ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್, ಟ್ರಾನ್ಸ್ಫರ್ ಟ್ರ್ಯಾಕಿಂಗ್ ಅಗತ್ಯ. ಕೀ ಡೂಪ್ಲಿಕೇಟ್ ಅಥವಾ ಲಾಕರ್ ಆಕ್ಸೆಸ್ ಹಿಸ್ಟರಿ ಸಿಸ್ಟಮ್ನಲ್ಲಿ ಟ್ರ್ಯಾಕ್ ಆಗುವಂತಿರಬೇಕು. ಈ ಪ್ರಕಾರದ ಆಂತರಿಕ ದರೋಡೆ ತಡೆಯಲು ಹೊಸ ತಂತ್ರಜ್ಞಾನ ಅನ್ವಯಿಸಬೇಕು. ಜನತೆಗಾಗಿ ಮೂರು ಪ್ರಮುಖ ಪಾಯಿಂಟ್ಸ್ ನೋಡೋಣ. ಲಾಕರ್ ಸೇಫ್ ಅಂತ ಅಂದರೆ ನೀವು ಎಚ್ಚರದಿಂದ ಇದ್ದರೆ ಮಾತ್ರ. ಪರಪೋರಿಗೊಳಿಸದೆ ಪ್ರತಿ ಲಾಕರ್ ಹೋಲ್ಡರ್ ತಮ್ಮದೇ ಆದ ಹೊಣೆ ಹೊರುವ ಸಮಯ ಇದಾಗಿದೆ. ಬ್ಯಾಂಕ್ಗಳು ಅಕೌಂಟಬಿಲಿಟಿ ಹೊಂದಿ ಭದ್ರತೆಗೆ ನೂತನ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಓಕೆ, ಇದಿಷ್ಟು ಈ ಬ್ಯಾಂಕ್ ರಾಬರಿ Mystery ಬಗ್ಗೆ ಆಗಿತ್ತು. ಇನ್ನು ಈ ಕೇಸ್ ಬಗ್ಗೆ ಪಾರ್ಟ್ 2 ಬರೋದೈತಿ. ಅದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ನಮ್ಮನ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much.